ಎರಡು ದಶಕಕ್ಕೊಮ್ಮೆ ನಡೆಯುವ ಬಂಡಿದೇವರ ಕರಗ ಮಹೋತ್ಸವ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ Devanahalli ಯ ಚನ್ನರಾಯಪಟ್ಟಣದಲ್ಲಿ ಬಂಡಿ ದ್ಯಾವರ. ಅರವತ್ತ ಎಂಟು ಕುಟುಂಬಗಳಿಗೆ ಸೇರಿದ ಬಂಡಿ ದೇವರ. ಬಂಡಿ ದ್ಯಾವರ ಕರಗ ಮಾಡಿದ್ರೆ ಮಾತ್ರ ಮನೆಯ ಗಂಡು ಮಕ್ಕಳಿಗೆ ಮದುವೆ ಮಾಡಲು ಸಾಧ್ಯ. ಸೊಸೆಯಾಗಿ ಬರುವ ಹೆಣ್ಣಿಗೆ ಹೊಸ ದ್ಯಾವರ ಮಾಡಿದ್ರೆ ಮಾತ್ರ ಸೊಸೆಗೆ ಪರಿಪೂರ್ಣತೆ. ಹೊಸ ದ್ಯಾವರ ಮತ್ತು ಬಂಡಿ ದ್ಯಾವರ ಕರಗ ಮಹೋತ್ಸವ ಸಾಕ್ಷಿಯಾಯಿತು ಚನ್ನರಾಯಪಟ್ಟಣ ಗ್ರಾಮ. ಚನ್ನರಾಯಪಟ್ಟಣ ಮತ್ತು ದಿನ್ನೂರು ಗ್ರಾಮದಲ್ಲಿ ಅರ್ಥಪೂರ್ಣ ಬಂಡಿ ದೇವರ ಕರಗ. ಮಡಿಯ ಶುಭ್ರತೆಯೊಂದಿಗೆ ಸೀರೆ ಮೇಲೆ ನಡೆದು ಊರ ಗಡಿದಾಟೋ ಕರಗದಾರಿಗಳು. ಮಡಿಯ ಶುಭ್ರತೆಯೊಂದಿಗೆ ಸೀರೆ ಮೇಲೆ ನಡೆದು ಊರ ಗಡಿದಾಟುವ ಕರಗದಾರಿಗಳು. ದೇವರ ಮನೆಯಿಂದ ಕರಗ ಹೊತ್ತ ಗಂಡು ಹೆಣ್ಣು ಗ್ರಾಮದ ಹೊರಗಿನಲ್ಲಿ ಹಸಿರು ಮಂಟಪ ಸೇರಿಕೊಳ್ತಾರೆ. ಹಸಿರು ಮಂಟಪದಲ್ಲಿ ಕಳಶಗಳನ್ನ ಇಟ್ಟು ಪೂಜೆ ನೆರವೇರಿಸಲಾಗ್ತದೆ. ಕುಟುಂಬಕ್ಕೆ ಆಸರಿಯಾದ ಬಂಡಿ ಒಕ್ಕಲಿಗ ಸಮುದಾಯಕ್ಕೆ ಶ್ರೇಷ್ಠವಾದದ್ದು. ಇಡೀ ಕುಟುಂಬಕ್ಕೆ ಆಸರಿಯಾದ ಎತ್ತು ಮತ್ತು ಬಂಡಿಗೆ ವಿಶೇಷ ಪೂಜೆ. ಅಲಂಕಾರ ಮಾಡಿದ ಬಂಡಿಗೆ ಸಿಂಗಾರ ಮಾಡಿ ಎತ್ತುಗಳನ್ನ ಕಟ್ಟಿ ಹೋಗಿ ದೇವರಿಗೆ ನಮಿಸುವುದು ಎತ್ತಿನ ಬಂಡಿ ಗ್ರಾಮದ ಒಕ್ಕಲುತನ ಮಾಡುವವರಿಗೆ ಅತ್ಯಂತ ಶ್ರೇಷ್ಠವಾದದ್ದು. ಇಂತಹ ಸಾಂಸ್ಕೃತಿಕ ಶ್ರೀಮಂತಿಕೆಯ ಬಂಡಿದೇವರ ಹಸಿರು ಮನೆ ಬಳಿ ಕರಗ ಪೂಜೆ. ಕರಗ ಪೂಜೆನಂತೆ ಬಲಿಕುಟ್ಟ ಕುರಿ ಮೇಕೆ ಮಾಂಸದೊಂದಿಗೆ ಪ್ರಸಾದ ಮಾಡಿ ಬಾಡೂಟ ಭೋಜನ ವ್ಯವಸ್ಥೆ. ಸಂಬಂಧಿಕರು ಮತ್ತು ನೆಂಟರಸ್ಥರನ್ನ ಕರೆಸಿ ಭರ್ಜರಿ ಭೋಜನ ವ್ಯವಸ್ಥೆ. ಸಾಂಸ್ಕೃತಿಕ ಶ್ರೀಮಂತಿಕೆಯ ಬಂಡಿ ದ್ಯಾವರ ಮಹೋತ್ಸವ ಕುರಿತು ಪ್ರತ್ಯಕ್ಷ ವರದಿ ಚಿಟ್ ಚಾಟ್ ನಿಮಗಾಗಿ. ಅಸೆಂಟ್ ಪದವಿ ಪೂರ್ವ ಕಾಲೇಜು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿ ರಾಜ್ಯಕ್ಕೆ ಆರನೇ ರ್ಯಾಂಕ್ ಪಡೆದಿದ್ದು, ನಮ್ಮಲ್ಲಿ ಪ್ರಥಮ ಪಿಯುಸಿ ಮತ್ತು ದ್ವಿತೀಯ ಪಿಯುಸಿ ಇದ್ದು P C M B, P C M C S, C E B A, S E B A, P U C, J E E Mains advanced, P U C, N E E T, P U C, C E T ಕೋರ್ಸ್ಗಳು ಇದ್ದು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಕಾಲೇಜಿನ ಸಾಂಸ್ಕೃತಿಕ ಚಟುವಟಿಕೆಗೆ ದೊಡ್ಡದಾದ ಹಾಲ್ ಕೂಡ ಇದೆ.
ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಅಸೆಂಟ್ ಪದವಿ ಪೂರ್ವ ಕಾಲೇಜು, ಹೆಸರುಘಟ್ಟ ಮುಖ್ಯ ರಸ್ತೆ, ಎಂಟನೇ ಮೈಲಿ ಹತ್ತಿರ, ಬೆಂಗಳೂರು ಐದು ಏಳು ಸೊನ್ನೆ ಸೊನ್ನೆ ಏಳು ಮೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಏಳು ಒಂಬತ್ತು ಐದು ಒಂದು ನಾಲ್ಕು ಒಂದು ಆರು ಸೊನ್ನೆ ಎಂಟು ಹಾಗೂ ಎಂಟು ಸೊನ್ನೆ ಐದು ಸೊನ್ನೆ ನಾಲ್ಕು ಒಂಬತ್ತು ಐದು ಆರು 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 ಹಾಗೂ ಎಂಟು ಸೊನ್ನೆ ಐದು ಸೊನ್ನೆ ನಾಲ್ಕು ಒಂಬತ್ತು ಐದು ಏಳು ಏಳು ಏಳು.
ಇಲ್ಲಿ ನಾವು ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಜಲಮಂಡಳಿಯ ಅಧ್ಯಕ್ಷರು.
ಅನ್ಯಾಯ ಆಗ್ತದೆ. ನಮ್ಮ ಇರೋ ಬೋರ್ಗಳಿಗೆ ಬೋರ್ಗಳಿಗೂ.
ಪಾಪ ಇಲ್ಲಿ ನೋಡ್ರಿ, ಇಲ್ಲಿ ಕುತ್ಕೊಳ್ಳೋ ಜಾಗ ಒಳ್ಳೆ ಜಾಗ, ಬಾಟ್ಲಿಗಳು ನೋಡ್ರಿ ಎಷ್ಟೊಂದು ಹಾಕ್ಬಿಟ್ಟು ಇಲ್ಲಿ ಪ್ರಕೃತಿ ಹಾಳು ಮಾಡ್ತಾವ್ರೆ, ಪ್ರಕೃತಿಗಿನ್ನ ಪರಿಸರನ ಹಾಳು ಮಾಡ್ತಾವ್ರೆ. ಇದರಿಂದ ಯಾರನ್ನ ಅಕಸ್ಮಾತ್ ಬರೇ ಕಾಲಾಗ ಗಿರೆ ಕಾಲಾಗ ಬಂದ್ರೆ ಒಡೆದೋಗವೆ, ಒಡೆದೋಗ್ಬಿಟ್ಟು ಏನಾನ ಹತ್ತಿದ್ರೆ ಅವ್ರಿಗೆ ಪಾಪ ಗಾಯಗಳು ಅನಾಹುತ ಆಗೋದು ಸಂಭವ ಇರ್ತದೆ.
ಈ ಕಡೆ ಬನ್ನಿ ಸರ್,
ಆಮೇಲೆ ಇಲ್ಲಿಷ್ಟಿರೋದು ಕೆರೆ ಹಿಂದ್ಗಡೆ ಒಂದು ಟ್ರ್ಯಾಕ್ಟರ್ ಬಾಟ್ಲಿಗಳು ಬಿದ್ದಾವೆ ಇದೇ ತರದವು.
ಬಾಟ್ಲಿ ಈ ಕಡೆ ಈ ಕಡೆ
ಅದ್ರಾಗ ಒಡೆದೋಗಿರೋ ಅರ್ಧ ಬಾಟ್ಲವೆ, ಇದೇ ತರದವು ಒಂದ್ ಅರ್ಧ ಟ್ರ್ಯಾಕ್ಟರ್ ಮೇಲೆ ಸಿಗ್ತವೆ, ಒಂದ್ ಒಂದು ಟ್ರ್ಯಾಕ್ಟರ್ ಮೇಲೆ ಸಿಗ್ತವೆ ಬಾಟ್ಲಿಗಳು. ಆ ಜಾಗಗಳೆಲ್ಲ ನಾವು ಸರ್ಚ್ ಮಾಡಿದೀವಿ. ನಾಳೆ ಏನೋ ಸಾಹೇಬ್ರು ಭರವಸೆ ಕೊಟ್ಟವ್ರೆ ಟ್ರ್ಯಾಕ್ಟರ್ನ ಕೂಲಿಯರ್ ಕಳಿಸ್ತೀವಿ ಅಂತ, ಅವನ್ನೆಲ್ಲ ಇದ್ ಮಾಡುವಂತ ನಾವು ಸ್ವಯಂ ಪ್ರೇರಿತವಾಗಿ ರೈತ ಸಂಘದಿಂದ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ರೈತ ಸಂಘ ಅರಳಾಪುರ ಮಂಜೇಗೌಡರ ಅಧ್ಯಕ್ಷ ಅಧ್ಯಕ್ಷತೆಯಲ್ಲಿ ನಾವು ಸ್ವಯಂ ಪ್ರೇರಿತವಾಗಿ
ಕುಡಿದ್ಬಿಟ್ಟು ಕುಡಿದ್ರೆ ಎಲ್ಲ ತುಂಬಿಸ್ಬೇಕು ನೋಡಪ್ಪ, ನಿಂದೇ ಜವಾಬ್ದಾರಿ.
ಅಲ್ಲ, ಸೈಫನ್ ವರ್ಕ್ ಮಾಡ್ಬೇಕು. ಇಲ್ಲ ಹತ್ತು ಸಾವಿರ ಅಲ್ಲ ಲಕ್ಷ ಬರ್ತಾರೆ ನೋಡ್ದಳೆ. ಯಾಕ ಏನ್ ಗೊತ್ತಾ, ತಿಪ್ಕೊಂಡಳ್ಳಿನ ಅವಾಗ ಅವಾಗ ತುಂಬ್ತಾ ಇರ್ತದೆ. ಇದು ಲೈಫ್ ಬಗ್ಗೆ ನಾನೇ ನೋಡಿಲ್ಲ ಸರ್ ತುಂಬಿರೋದು. ಹಾ ಬರ್ತದೆ. ಆಮೇಲೆ ಇಲ್ಲಿ ಜಲಾಚರ ಪ್ರಾಣಿಗಳು ಲಕ್ಷಾಂತರ ಅವೆ. ಆ ಲಕ್ಷಾಂತರ ಜಲಾಚರ ಮೀನುಗಳು, ಪಕ್ಷಿಗಳು, ಪ್ರಾಣಿಗಳಿಗೆ ಎಲ್ಲ ನೀರಿಲ್ದಂಗೆ ಆಗ್ತದೆ ಅಂದ್ಬಿಟ್ಟು ನಾವೇನ್ ಮಾಡಿದ್ವಿ, ಸಾ ಜಲಮಂಡ್ಲಿಗ ಆ ಅಧಿಕಾರಿಗಳಿಗೆಲ್ಲ ತಕರಾರು ಅರ್ಜಿ ಕೊಟ್ವಿ. ತಕರಾರು ಅರ್ಜಿ ಕೊಟ್ಬಿಟ್ಟು ಬಂದು ಇಲ್ಲಿ ಒಂದ್ಸರಿ ಒಂದು ಮೀಟಿಂಗ್ ಮಾಡೋಣ ಅಂತ ಬಂದ್ವಿ. ಮೀಟಿಂಗ್ ಮಾಡಿದಾಗ ಬಾಟ್ಲಿಗಳು, ಕಸ, ಕಡ್ಡಿ ಎಲ್ಲ ಬಿದ್ದಿತ್ತು. ನಾವೇನು ಯೋಚನೆ ಮಾಡಿದ್ವಿ, ಇಂಥ ನೀರನ್ನ ಇವರು ಬೆಂಗಳೂರು ಕುಡಿಸ್ತಾರೆ ಅಂದ್ಬಿಟ್ಟು ನಮ್ಗೊಂಥರ ಮುಜುಗರ ಆಯ್ತು. ಅವಾಗ ಏನ್ ಮಾಡಿದ್ವಿ, ನಾವು ಇಲ್ಲಿ ಸ್ವಚ್ಛತೆ ಮಾಡೇಬೇಕು ಅಂದ್ಬಿಟ್ಟು ನಾವು ರೈತ ಸಂಘದಿಂದ ನಿರ್ಧಾರ ತಗೊಂಡು ಆ, ಬಂದು ಇವತ್ತು ಸ್ವಚ್ಛತೆ ಮಾಡ್ತಾ ಇದ್ದೀವಿ. ಕೆರೆ ಅಂಗಳದಲ್ಲಿ ಮಾಡ್ತಾ ಇದ್ದೀವಿ. ಇನ್ನ ಮುಂದೆ ನಮ್ಮ ಇ ಒ ಸಾಹೇಬ್ರು, ಎ ಎ ಡಬಲ್ ಇ ಸಾಹೇಬ್ರು ಮೋಹನ್ ಅವರು ಹೇಳವ್ರೆ, ನಾಳೆಯಿಂದ ಒಂದು ಟ್ರ್ಯಾಕ್ಟರ್ನು ಇವ್ರನ್ನ ಕಳಿಸ್ತೀವಿ, ನೀವು ಮಾಡಿ ಅಂತ ಹೇಳವ್ರೆ. ನಾವು ಸರಾದ್ರೆ ನಾಳೆ ನಾಳೆಯಿಂದನೂ ಟ್ಯಾಕ್ಟ್ರ್ ಒಳಗೆ ಕೂಲರ್ ಜೊತೆ ಒಳಗೆ ಮಾಡೋಕೆ ನಾವು ರೆಡಿ ಮಾಡಿದ್ದೀವಿ. ಸಹಾಯಕ ಕಾರ್ಯಪಾಲಕ ಅಧಿಕಾರಿಗಳಿಗೆ ಈ ದಿನ, ಅಭಿಯಂತರಿಗೆ ಈ ದಿನ ನಾನು ಒಂದು ಮನವಿ ಕೊಡ್ತಾ ಇದ್ದೀನಿ. ಏನಂದರೆ, ಈ ಕೆರೆ ಸುತ್ತಲೂ ಈ ಥರ ಎಲ್ಲ ಪರಿಸರ ಮಾಲಿನ್ಯ ಜಾಸ್ತಿ ಆಗದೆ, ಬಾಟ್ಲುಗಳು, ಗ್ಲಾಸ್ಗಳು ಅವು ಇವು ಬಿದ್ದವೆ, ಆಮೇಲೆ ನೀರು ಕಲುಷಿತಗೊಂಡದೆ.
ಪ್ಲಾಸ್ಟಿಕ್
ಅದಕ್ಕೆಲ್ಲ ಈ ಬಾಟ್ಲುಗಳು ಅದೇ ಇದೆ ಕಾರಣ ಅಂದ್ಬಿಟ್ಟು ನೀಟಾಗಿ ಮನವಿ ಒಳಗೆಲ್ಲ ರೆಡಿ ಮಾಡಿ ಕೊಟ್ಟಿದ್ದೀನಿ. ಕಾರ್ಯಪಾಲಕ ಅಭಿಯಂತರರು ಇದನ್ನು ಪರಿಶೀಲಿಸಿ ನೀಟಾಗಿ ಎಲ್ಲ ಕೆರೆ ಸುತ್ತಲೂ ಸ್ವಚ್ಛತೆ ಕಾಪಾಡಬೇಕು ಅಂದ್ಬಿಟ್ಟು ಈ ಮೂಲಕ ಕೋರ್ಕೊಂತೀವಿ ಕೋರ್ಕೊಂತೀವಿ ಎಲ್ಲನೂ ಅಷ್ಟು ರೆಡಿ ಮಾಡಿಸ್ಬೇಕು ಅಂತ ಕೇಳ್ಕೊತೀವಿ.
ಸ್ವಚ್ಛತೆ ಕಾಪಾಡಬೇಕು. ಆ ಟಿ ಬಿ ಒಂಚೂರು ಅಲ್ಲ ಇದ ಟಿ ಬಿ ರೆಡಿ ಮಾಡಿ ಬಂದು ಹೋಗೋರಿಗೆ ರೈತ ಸಂಘದವ್ರು ಯಾರನ್ನ ಕೂತ್ಕೊಂಡು ಮೀಟಿಂಗ್ ಮಾಡೋಕ್ಕಾದ್ರೂ ಒಂದು ಸ್ಥಳಾವಕಾಶ ಮಾಡಿಕೊಡ್ಬೇಕು ಅಂತ ಈ ಮನವಿ ಮೂಲಕ ಕೇಳ್ಕೊಂತೀವಿ.
ಒಂದು ಅನುಕೂಲ ಅಂತ ಇಟ್ಕೊಳ್ರಿ.
ಇಲ್ಲಿ ಬಂದಾಗ ಅದು ಬಹಳ ಅಸಹ್ಯವಾಗಿ ಕಾಣ್ತದೆ. ಬಂದು ಹೋಗೋರ್ಗು ಕೂಡ ಇಲ್ಲಿ ಏನೋ ಕೆರೆ ಅಂತ ಗೊತ್ತಾಗಲ್ಲ, ಇಲ್ಲಿ ಏನೋ ಒಂದು ಗಲೀಜ್ ಪ್ರದೇಶ ಅಂತ ಕಾಣಿಸ್ತಾ ಇದೆ. ಅದನ್ನ ನೀಟಾಗಿ ಮಾಡಿಕೊಟ್ರೆ ಬಂದು ಹೋಗೋರ್ಗೆ, ಇಲ್ಲಿ ಗಲೀಜು ಮಾಡೋರ್ಗೆ ಸ್ವಲ್ಪ ಕಡಿವಾಣ ಹಾಕ್ದಂಗೆ ಆಗುತ್ತೆ ಅಂತ ನಮ್ಮ ಮನವಿ.
ಆಮೇಲೆ ಅವ್ರಿಗೆ ಹೇಳಿದ್ರೆ ಇಲ್ಲ ಇಲ್ಲಿ ಬರ್ತಾರಲ್ಲ ಇವ್ರು.
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.